ಬಾಲಾಜಿ ವಿಜಾಪುರ ಅಂತೇಳಿ C R P ಮೆಣಸ್ಗಿ. ಇವತ್ತಿನ ದಿವಸ ಎಂ ಪಿ ಎಸ್ ಶಾಲೆಯಲ್ಲಿ ನಾವು ಮನುಜರ ಕಾರ್ಯಕ್ರಮ ಅನುಷ್ಠಾನಗೊಂಡಿರೋ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಒಂದು ಸರ್ಕಾರಿ ಶೈಕ್ಷಣಿಕ ಯೋಜನೆಯಾಗಿರುವುದರಿಂದ ಈ ಯೋಜನೆಯಲ್ಲಿ ಮಕ್ಕಳಿಗೆ ಅನೇಕ ವಿಷಯಗಳ ಬಗ್ಗೆ ಗೊತ್ತಾಗಲಿ, ಮಕ್ಕಳ ಒಂದು ಸರ್ವಾಂಗೀಣ ಬೆಳವಣಿಗೆ ಸಲುವಾಗಿ ಈ ಒಂದು ಯೋಜನೆಯಲ್ಲಿ ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ, ಸಹಬಾಳ್ವೆ ಮತ್ತು ಇನ್ನಿತರ ಇದ್ರ ಮುಖಾಂತರ ಮಕ್ಕಳಲ್ಲಿ ಹೊರಾಂಗಣ ಮತ್ತು ಒಳಾಂಗಣ ಸಮಾಜ ಜೊತೆಯಲ್ಲಿ ಮಕ್ಕಳು ಯಾವ ರೀತಿಯಾಗಿ ಬೆರಿಬೇಕು, ಹಿರಿಯರ ಜೊತೆಯಲ್ಲಿ ಹೇಗಿರಬೇಕು, ಆ, ತಮ್ಮ ಸಹಪಾಠಿಗಳ ಜೊತೆಯಲ್ಲಿ ಹೆಂಗಿರಬೇಕು, ಒಟ್ಟಿನಲ್ಲಿ ಮಕ್ಕಳ ಒಂದು ಸರ್ವಾಂಗೀಣ ಬೆಳವಣಿಗೆ ಸಲುವಾಗಿ ಈ ಒಂದು ಯೋಜನೆ ಬಹಳ ಉಪಯುಕ್ತವಾಗಿರುವುದರಿಂದ ಈ ಶಾಲೆಯಲ್ಲಿ ಈ ಯೋಜನೆ ಕೂಡ ಬಹಳ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡುತ್ತೇನೆ. ನಮಸ್ಕಾರ.
ಅಂತ ಆ, ಶಾಲಾ ಮುಖ್ಯೋಪಾಧ್ಯಾಯರು ಎಂ ಪಿ ಎಸ್ ಗೋಗಾಲರು. ಇಲ್ಲಿ ಈ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ಈ ಜೂನ್ ತಿಂಗಳ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ತಿಂಗಳ ಎರಡು ಸಾವಿರ ಇಪ್ಪತ್ತೈದರವರೆಗೆ ನಡೀತಕ್ಕಂಥ ನಾವು ಮನುಜರು ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ. ನೀವು ಕೂಡ ಅದರಲ್ಲಿ ನೀವು ಎಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಅದರಲ್ಲಿ ಒಂದನೇದು ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವನೆ, ಅನಂತರ ಸಹಬಾಳ್ವೆ. ಆಲ್ರೆಡಿ ನಾವು ಒಂದಿನ ತರಕಾರಿ ಮಾಡಿದ್ರು, ನೀವೆಲ್ಲರೂ ಅದನ್ನು ನೋಡಿದ್ದೀವಿ. ಆನಂತರದ ಎಲ್ಲ ಶಿಕ್ಷಕರು ಭಾಗವಹಿಸಿದ್ರು ಮತ್ತು ನಮ್ಮ ಅಧ್ಯಕ್ಷರು ಕೂಡ ಇಲ್ಲಿ ನಮ್ಗೆ ಬಂದು ಅದನ್ನು ಖುಷಿ ಪಟ್ಟರು. ಅದೇ ಥರನಾಗಿ ಸಹಬಾಳ್ವೆ ಅಂದ್ರೆ ಏನು, ಆ ಪಂಚಾಯತಿಗೆ ಹೋಗಿ ಬಂದ್ರಿ, ಇದಕ್ಕೆ ಎಲ್ಲಿ ಲೈಬ್ರರಿಗೆ ಹೋಗಿ ಬಂದ್ರಿ, ಆನಂತರ ಆ, ಅವಿಭಕ್ತ ಕುಟುಂಬ ವಿಭಕ್ತ ಕುಟುಂಬಕ್ಕೆ ಹೋಗಿ ನೀವು ಭೇಟಿ ಕೊಟ್ಟು ಬಂದ್ರಿ, ಆನಂತರ ಸರ್ಕಾರಿ ದವಾ ಸರ್ಕಾರಿ ದವಾಖಾನೆಗೆ ಹೋಗಿ ಭೇಟಿ ಕೊಟ್ಟು ಬಂದ್ರಿ, ಆನಂತರ ಬಿಸಿ ಊಟದ ಬಗ್ಗೆ ಯಾವ್ಯಾವ ರೀತಿ ಅದ ಅನ್ನೋದ್ರ ಬಗ್ಗೆ ಭಾಳ ಚೆನ್ನಾಗಿ ನೋಡ್ಕೊಂಡು ಹೋದ್ರಿ. ಇವೆಲ್ಲವೂ ಕೂಡ ಏನಪ್ಪಾ ಅಂತಂದ್ರೆ ಸರ್ಕಾರ ಹಾಕಿದಂಥ ಈ ಒಂದು ಯೋಜನೆ. ಸರ್ಕಾರ ಏನಪ್ಪಾ ಅಂತಂದ್ರೆ ನಮ್ಮ ಶೈಕ್ಷಣಿಕ ಯೋಜನೆಗೆ ಆ, ಇದನ್ನ ಕಾರ್ಯರೂಪಕ್ಕೆ ಮಾಡಲಿ ಅಂತ ತಿಳ್ಕೊಂಡು ಆದೇಶ ಮಾಡಿದ ಪ್ರಯುಕ್ತ ಇದನ್ನೇನದ ನಾವು ಮುಂದುವರ್ಸ್ಕೊಂಡು ಹೊಂಟೀವಿ. ಫೆಬ್ರವರಿ ತನಕನೂ ಕೂಡ ಇದು ಮುಂದುವರಿತದೆ.
ಗಳಗಾನೂರು ತಾಲೂಕು ಮುದ್ದೇಬಿಹಾಳ ಜಿಲ್ಲೆ ವಿಜಯಪುರ. ನಮ್ಮ ಶಾಲೆಯಲ್ಲಿ ನಾವು ಮುಂಚೂರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಆ, ಜೂ ಜೂನ್ನಿಂದ ಇಲ್ಲಿ ಮ- ಮುಂದಿನ ತಿಂಗಳು ಫೆಬ್ರವರಿ ತನಕ ಹಮ್ಮಿಕೊಂಡು ನಡೀತಿದೆ ಈ ಕಾರ್ಯಕ್ರಮ. ಆ, ನಮ್ಮ ಶಾಲೆಯಲ್ಲಿ ಕೂಡ ನಾವು ಎಂಟನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿ ಸೌಮ್ಯ ಗಂಗಳ್ಳಿ. ಆ, ಒಂದನೇದು ಸಾಮಾಜಿಕ ಸಾಮರಸ್ಯವನ್ನು ಒಂದನೇ ಒಂದನೇ ವಾರ ಮಾಡ್ತೀವಿ. ಇದರಿಂದ ಏನಾಗ್ ಗೊತ್ತಾಗುತ್ತೆ ಅಂದ್ರೆ ನಮ್ಮ ಸಾಮಾಜಿಕ ಮೌಲ್ಯಗಳು, ನಾವು ನಾವು ಪ- ಸಮಾಜದಾಗ ಯಾವ ರೀತಿ ಇರಬೇಕು, ಅದರಿಂದ ಯಾವ ಗುಣಗಳನ್ನು ತಿಳ್ಕೋಬೇಕು ನಮ್ಗೆ ಗೊತ್ತಾಗುತ್ತೆ. ಎರಡನೇ ವಾರ ವೈಜ್ಞಾನಿಕ ಮನೋಭಾವ, ನಮ್ಗೆ ತಿಳಿಲಾರ ವಿಷಯಗಳನ್ನ ತಿಳ್ಕೋಬೇಕು. ಇಂಟರ್ನೆಟ್ ಬಂದಾಗ ಯಾವ ರೀತಿ ಇದೆ, ನಮ್ಗೆ ಮ- ಇದು ವೈಜ್ಞಾನಿಕ ಹೆಂಗ್ ಮೂಡಿಸ್ಬೇಕು ಅಂದ್ರೆ ಕಂಪ್ಯೂಟರ್ ಅವನ್ನ ಹೆಂಗ್ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊತೀವಿ. ಅದೇ ರೀತಿ ಸಹಬಾಳ್ವೆ, ಇದರಿಂದ ನಾವು ಮನೆ ಮನೆಗೆ ಹೋಗಿ ಪಂಚಾಯತಿ ಭೇಟಿ ನೀಡಿದ್ದೀವಿ, ಅದೇ ರೀತಿ ಗ್ರಂಥಾಲಯಕ್ಕೆ ಭೇಟಿ ನೀಡಿದ್ದೀವಿ, ಅದೇ ರೀತಿ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ್ದೀವಿ. ನಮ್ಗೆ ನಮ್ಮ ಊರಿನ ಗ್ರಾಮದಲ್ಲಿರುವಂತಹ ಎಲ್ಲ ಆ, ಸರ್ಕಾರಿ ಕಚೇರಿಗಳಿಗೆ ಹೋಗಿ ನಾವು ಭೇಟಿ ನೀಡಿದ್ದೀವಿ. ಇದರಿಂದ ನಾವು ವಿಷಯಗಳನ್ನ ತಿಳ್ಕೊತೀವಿ. ನಮ್ಮ ಗ್ರಾಮ ಪ ನಮ್ಮ ಇದು ಶ- ಗ್ರಾಮ ಪಂಚಾಯತಿ ಸದಸ್ಯರ ಮನೆಗೆ ಹೋಗಿ ಭೇಟಿ ನೀಡಿ ನಮ್ಗೆ ಹೆಂಗೆ ನಮ್ಮ ಶಾಲೆಗೆ ಏನೇನು ಅನುಕೂಲ ಮಾಡಿಕೊಡ್ತೀರಿ, ಇನ್ನೂ ಏನೇನು ಮಾಡಬೇಕು ಅದನ್ನೆಲ್ಲ ತಿಳ್ಕೊಂಡು ಬಂದೀವಿ. ಅದರಿಂದ ನಮ್ಗೆ ಸರ್ಕಾರ ಈ ರೀತಿ ಅನುಕೂಲ ಮಾಡಿಕೊಟ್ರಿಂದ ನಮಗೂ ಪ್ರಶ್ನೆ ಕೇಳೋದ್ರ ಮೂಲಕ ನಾವು ಅದರ ಬಗ್ಗೆ ಉತ್ತರ ತಿಳ್ಕೋದ್ರ ಮೂಲಕ ತುಂಬ ಹೆಲ್ಪ್ ಆಗುತ್ತೆ. ಇವೆಲ್ಲ ಮಾಡಿಗೆಶಿಂದ ಅದೇ ರೀತಿ ಚಿತ್ರಕಲೆ, ಆಶುಭಾಷಣ ಸ್ಪರ್ಧೆ, ಇದು ಮತ್ತು ಅನೇಕ ರೀತಿಯಾದಂತಹ ಚಟುವಟಿಕೆ ಮಾಡಿದ್ದೀವಿ. ನಾವು ಹೋಗಿ ಮನೆ ಮನೆ ಭೇಟಿ ನೀಡಿ ಅವಿಭಕ್ತ ವಿಭಕ್ತ ಕುಟುಂಬ ನೋಡಿದ್ದೀವಿ. ಅನೇಕ ರೀತಿ ಚಟುವಟಿಕೆಗಳನ್ನು ನಾವು ಮುಂಜಾನೆ ಕಾರ್ಯಕ್ರಮದಲ್ಲಿ ನಾವು ಶುಕ್ರವಾರಕ್ಕೊಮ್ಮೆ ನಮ್ಮ ಶಾಲೆಯಲ್ಲಿ ಮಾಡ್ತೀವಿ. ಒಂದು ವಾರದಾಗ ಒಂದು ದಿವ್ಸ ಮಾಡ್ಬೇಕಂತ ಇದ್ರ ಕಾರಣ ನಾವು ಇದು ನಾವು ಶುಕ್ರವಾರ ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಿಂದಿನ ದಿವಸ ನಮ್ಗೆ ಯಾವ ರೀತಿ ಮೂರು ವಾರ ಇರ್ತವೆ, ಅದ್ರಾಗ ಯಾವ್ಯಾವ ರೀತಿ ವಿಷಯ ಬಂದ ಕಾರ್ಯಕ್ರಮದಿಂದ ನಮಗೆ ಬಹಳಷ್ಟು ಜ್ಞಾನ, ನಮ್ಗೆ ಯಾವ್ಯಾವ ತಿಳಿಯಲಾರ ವಿಷಯವನ್ನ ಎಲ್ಲ ನಾವು ತಿಳ್ಕೊಂಡ್ವಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆಯ ಮುದ್ದು ಮಕ್ಕಳೇ ಹಾಗೂ ಈ ಒಂದು ಸಾಮಾಜಿಕ ಆ, ಸಾಮರಸ್ಯದ ಬಗ್ಗೆ ಈಗಾಗಲೇ ನಮ್ಮ ಮಕ್ಕಳಿಗೆ ನಮ್ಮೆಲ್ಲ ಟೀಚರ್ಸು ಹಾಗೂ ನಮ್ಮ ಸಿ ಆರ್ ಪಿ ಅವರು ತಿಳಿ ಹೇಳಿದ್ದಾರೆ. ಮಕ್ಕಳು ಸಹ ಅಷ್ಟೇ ತಯಾರಾಗಿ ಮನೆ ಮನೆಗೆ ಭೇಟಿ ನೀಡಿ ಹಿರಿಯರ ಮುಖಾಂತರ, ಹಾಗೂ ಪಾಲಕರ ಮುಖಾಂತರ, ಎಸ್ ಡಿ ಎಂ ಸಿ ಅವರ ಮುಖಾಂತರ, ಆ, ಪಂಚಾಯತಿಯ ಒಂದು ಕಾರ್ಯಕರ್ತರ ಮುಖಾಂತರ ಎಲ್ಲರಿಗೆ ಭೇಟಿಯಾಗಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡಿ ತಿಳಿದುಕೊಂಡು ಬಂದು ಎಲ್ಲ ಮಕ್ಕಳಿಗೂ ಸಹ ಆ ಬ- ಬೆರೆತುಕೊಂಡು ಬ- ಆ, ಸಹಬಾಳ್ವೆಯಿಂದ ನಾವೆಲ್ಲರೂ ಕೂಡಿ ಬಾಳುವುದೇ ಒಂದು ಸಹಬಾಳ್ವೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೊಂಡು ಈ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನೀಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದ.